Gadag ಜಿಲ್ಲೆಯ ಮುಂಡರಗಿ ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನದ ಚುನಾವಣೆಗೆ ಈಗ ಕ್ಷಣಗಣನೆ ಶುರುವಾಗಿದ್ದು, ಭರ್ಜರಿ ರಾಜಕೀಯ ಚಟುವಟಿಕೆಗಳು ಗರಿಗೆದರಿವೆ. ಹೌದು, ಸದ್ಯ ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನಕ್ಕೆ ಮೀಸಲಾತಿ ಸಂಬಂಧ ಕೋರ್ಟ್ ಮೆಟ್ಟಿಲು ಏರಿದ್ದ ಪ್ರಕರಣ ಅಂತ್ಯವಾಗಿದೆ. ಹೀಗಾಗಿ ಈಗ ಬರೋಬ್ಬರಿ ಹದಿನೈದು ತಿಂಗಳ ನಂತರ ಚುನಾವಣೆಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಇನ್ನು ಚುನಾವಣೆ ಇದ್ದ ಕಾರಣ ಪಟ್ಟಣದಲ್ಲಿ ಬಿಗಿ ಬಂದೋಬಸ್ತ್ ಕೂಡ ಏರ್ಪಡಿಸಲಾಗಿದೆ. ಮಾರುಕಟ್ಟೆಯಲ್ಲಿ ಅಂಗಡಿ ಮುಗ್ಗಟ್ಟುಗಳು ಸಹ ಬಂದ್ ಆಗಿದ್ದು, ಕೇವಲ ಪಾದಚಾರಿಗಳು ಮಾತ್ರ ಓಡಾಡುವ ದೃಶ್ಯಗಳು ಕಂಡುಬಂದಿವೆ. ಇನ್ನು ಪುರಸಭೆ ಮತ್ತು ತಾಲೂಕಾ ಆಸ್ಪತ್ರೆ ಬಜಾರ್ ರಸ್ತೆಯಲ್ಲಿ ಇದ್ದು, ಆಸ್ಪತ್ರೆಗೆ ಕರೆದುಕೊಂಡು ಬರುವ ರೋಗಿಗಳ ವಾಹನ, ಸಾರ್ವಜನಿಕರ ವಾಹನ ರಸ್ತೆಯ ಪಕ್ಕದಲ್ಲಿ ಕಂಡು ಬಂದವು.
ಎಲೆಕ್ಷನ್ ಐತೆ ಹೇಳ್ರಿ. ಹಾಂ, ಮುನ್ಸಿಪಾಲ್ಟಿ.
ಒಟ್ಟಾರೆಯಾಗಿ ಹಲವು ತಿಂಗಳುಗಳಿಂದ ನೆನೆಗುದಿಗೆ ಬಿದ್ದಿದ್ದ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನದ ಚುನಾವಣೆ ಈಗ ನಿಗದಿಯಾಗಿದ್ದು, ಸದ್ಯ ಪಟ್ಟಣದಲ್ಲಿ ರಾಜಕೀಯ ಚಟುವಟಿಕೆ ಜೋರಾಗಿದೆ. Uduchappa Tigiri, nine live news, Gadag.